ನನ್ನಂತರಾಳ. ಸಮುದ್ರದ ಮಿಡಿತವಂತಿದೆ ಈ ಕ್ಷಣ. ಒಂದು ಶಾಂತಿಯ ಕೊಂಚ ಹೊತ್ತಿರುವ, ಒಂದು ನೆನಪಿನ ನುಡಿಮುತ್ತಾಗಿರುವ ಬೆಳಕಿನ ಈ ಚಿಕ್ಕ ಕಣ. ಸಿಪ್ಪಿಯ ಅಂಗಳದಲ್ಲಿ ನಿಧಾನವಾಗಿ ರೂಪವಾಯಿತು. ಅದರೊಳಗೆ ತುಂಬಿಕೊಂಡಿದೆ ಸಮುದ್ರದ ಉಸಿರು, ತಂಗಾಳಿಯ ಘಮ. ಇದು ಕೇವಲ ಮೇಣದ ಬತ್ತಿಯಲ್ಲ, ಇದು ಒಮ್ಮೆ ತೊರೆದ ಮನಸ್ಸಿಗೆ ಮರಳಿದ ನೆನಪು. ಒಮ್ಮೆ ಕೇಳಿದ ಧ್ವನಿಯ ಶಾಂತಿ, ಒಮ್ಮೆ ನೋಡಿದ ನೋಟದ ಆಳ. ಈ ಸಿಪ್ಪಿ ನಿಸರ್ಗದ ಕಲ್ಪನೆಯ ಶಿಲ್ಪ, ಅದರೊಳಗೆ ಬೆಳಕಿನ ಹಾಡು ಮೂಡಿದೆ. ಹಸಿವೆಣಿಸುತ್ತಿರುವ ಹೃದಯಗಳಿಗೆ ಉಸಿರಿನ ಹಾಗೆ. ಯಾರಾದರೂ ದೂರವಿದ್ದರೂ ಈ ಗಂಧ, ಈ ಹೊಳಪು ಅವರೊಂದಿಗೆ ಮತ್ತೆ ಭೇಟಿಯಾಗುವ ಭಾವನೆ ತರುತ್ತದೆ. ಬೆಳಕೊಂದು ಕತ್ತಲಿಗೆ ಭಯವಿಲ್ಲದಂತೆ ಮಾಡುತ್ತದೆ. Belagona Deepava ಮೇಣದ ಬತ್ತಿ ಆ ಭಯಕ್ಕೆ ಸ್ಪರ್ಶವಾಗುವುದು ಹೃದಯದ ಹಿತವಚನವಾಗಿ. ಇದು ಸಮುದ್ರದ ನೈಜ ಕತೆ, ಅದರ ಬಿರುಗಾಳಿಯಲ್ಲೂ ಸುಮ್ಮನಿರುವ ಒಂದು ತಂಗಾಳಿ. ಇದರೊಳಗೆ ನೀವು, ನಾನು ಮತ್ತು ನೆನಪಿನ ಎಲ್ಲ ನದಿ ಉಕ್ಕುಗಳು. Belagona Deepava, it's time to celebrate candles.